ನನ್ನ ನೆಚ್ಚಿನ ಎಲ್ಲ
ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸಹೋದಯ ಬಂಧುಗಳೇ, ಈ ವಿಡಿಯೋದಲ್ಲಿ ಪಿ.ಲಂಕೇಶ್ ಅವರ ಮುಟ್ಟಿಸಿಕೊಂಡವನು ಕಥೆಯ ಮುಂದಿನ ಭಾಗವನ್ನು ನಾವು ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ vijusmart19 subscribe ಮಾಡ್ಕೊಳ್ಳಿ. ಮುಂದೆ ಏನಾಗುತ್ತೆ ನೋಡೋಣ. ತಿಮ್ಮಪ್ಪ ವಿಶ್ವಾಸದಿಂದ ಮಾತನಾಡಿದರು. ಬಸಲಿಂಗನಿಗೆ ಇದನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡ. ಸಿದ್ಲಿಂಗಿ ಕೇಳಿದಾಗ ಡಾಕ್ಟರ್ ಹೆಸರನ್ನು ಮಾತ್ರ ಹೇಳಿದ, ವಿವರಗಳನ್ನು ತಿಳಿಸುವ ಉತ್ಸಾಹ ಅವನಲ್ಲಿರಲಿಲ್ಲ. ಮರುದಿನ ಅಕ್ಕಿ ಹಿತ್ತಲು ನೀರು ನೀಡಿ ಕೆಲಸವನ್ನೆಲ್ಲ ಮುಗಿಸಿ ಆಸ್ಪತ್ರೆಗೆ ಹೊರಟ. ತಿಮ್ಮಪ್ಪ ಎಷ್ಟು ಒಳ್ಳೆಯವರೆಂದು ಅವರು ಅವನಿಗಾಗಿ ಕಾಯುತ್ತಿದ್ದಂತಿತ್ತು. ಬಸಲಿಂಗನಿಗೆ ಅವರಲ್ಲಿ ವಿಶೇಷ ಆಸಕ್ತಿ, ಪ್ರೀತಿ ಮೂಡಿದ್ದವು. ಅವನ ಹೊಲ, ಎತ್ತು ಕೂಡ ಅವರಲ್ಲಿ ನಿಂತಿದ್ದವು. ಅನುಭವ ವೈದ್ಯರಾದ ತಿಮ್ಮಪ್ಪ ಬಸಲಿಂಗನನ್ನು ಆಪರೇಷನ್ಗೆ ಸಿದ್ಧಗೊಳಿಸಿ ಕೆಲವೇ ನಿಮಿಷಗಳಲ್ಲಿ ಆಪರೇಷನ್ ಮುಗಿಸಿದರು. ಅವನ ಕೈ ಹಿಡಿದುಕೊಂಡು ಹೇಳಿದರು, ನೋಡು, ಇದು ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆ. ನೀನು 2 ವಾರ ತಲೆಗೆ ನೀರನ್ನು ಸೋಂಕಿಸಬಾರದು. ನೀರು ಬಿದ್ದರೆ ಕಣ್ಣು ಕೆಟ್ಟು ಹೋಗುವ ಅಪಾಯ ಇದೆ. ಇದನ್ನು ಸರಿಯಾಗಿ ನೆನಪಿಟ್ಟುಕೋ ಅಂತ ಹೇಳಿ ಈ ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನಿಗೆ ಹೇಳ್ತಾರೆ. ಬಸಲಿಂಗನಲ್ಲೂ ತಿಮ್ಮಪ್ಪನವರ ಬಗ್ಗೆ ವಿಶೇಷವಾದ ವಿಚಿತ್ರವಾದ ಪ್ರೀತಿ ಬೆಳೆದಿತ್ತು. ಆದರೆ ಅವನು ಮನೆಗೆ ಹೋದ ಮೇಲೆ ಸಿದ್ಲಿಂಗಿ ದೊಡ್ಡ ರಾದ್ಧಾಂತವನ್ನೇ ಎಬ್ಬಿಸಿದರು. ಆಕೆಗೆ ಅದು ಹೇಗೋ ತಿಮ್ಮಪ್ಪ ಒಲೆಯವರೆಂದು ಗೊತ್ತಾಗಿತ್ತು. ತನಗೆ ಗೊತ್ತಿಲ್ಲದ ವಿಷಯ ಆಕೆಗೆ ಹೇಗೆ ತಿಳಿಯಿತೆಂದು ಬೆರಗಾದ. ತನ್ನ ತಿಮ್ಮಪ್ಪನ ನಡುವಿನ ಸಂಬಂಧ ಅವನಿಗೆ ನೇರ ಎರಕದಲ್ಲಿ ಒಯ್ದಂತೆ ಕಾಣಿಸತೊಡಗಿತ್ತು. ತನ್ನನ್ನು ಮುಟ್ಟುವ ಮುನ್ನ ಅವರು ತಮ್ಮ ಜಾತಿಯ ಬಗ್ಗೆ ಒಂದು ಮಾತು ಹೇಳಿದ್ದರೆ ಒಳ್ಳೆಯದಿತ್ತೆಂದು ಕ್ಷಣ ಅನಿಸಿತ್ತು. ಆದರೆ ಅಂತ ಯೋಚನೆ ಕೆಟ್ಟದೆಂದು ಬೈದುಕೊಂಡ. ತನ್ನ ಆಳ್ತನದಲ್ಲಿ ಏನೋ ಕಮ್ಮಿಯಾದಂತೆ ಬಸಲಿಂಗನಿಗೆ ಅನಿಸಿಸಿತ್ತು. ಇದರಿಂದ ನೊಂದುಕೊಂಡ. ಈ ವಿಷಯವನ್ನು ಯಾರಿಗೂ ಹೇಳಕೂಡದೆಂದು ತೀರ್ಮಾನಿಸಿದ. ಸಿದ್ಲಿಂಗಿ ಕೂಡ ಇದನ್ನು ಒಪ್ಪಿದಳು. ಸೂತಕ ಪರಿಹರಿಸಲು ಬಸಲಿಂಗ ಮೈ ತೊಳೆದುಕೊಳ್ಳಬೇಕು. ತಿಮ್ಮಪ್ಪನವರ ಹಿತವಚನವನ್ನು ಮರೆಯದಿದ್ದರೂ ಅದು ಅಸ್ಪಷ್ಟವಾಗತೊಡಗಿತು. ಸಿದ್ಲಿಂಗಿ ಅವನಿಗೆ ಕಣ್ಣು ಮಾತ್ರ ನೆನೆಯದಂತೆ ಬಿಸಿ ಬಿಸಿ ನೀರು ಒಯ್ದು ಸ್ನಾನ ಮಾಡಿಸಿದಳು. ನೋಡಿ, ಬಸಲಿಂಗನವ್ರಿಗೂ ಸಹ ತಿಮ್ಮಪ್ಪನವ್ರಿಗೂ ಸಹ ವಿಚಿತ್ರವಾದ ಪ್ರೀತಿ ಇಬ್ಬರಿಗೂ ಬೆಳೆದಿತ್ತು. ಆದ್ರೆ ಅವನು ಮನೆಗೆ ಹೋದ್ಮೇಲೆ ಅವನ ಹೆಂಡತಿ ಸಿದ್ಲಿಂಗಿ ದೊಡ್ಡ ರಾದ್ದ ಅಂದ್ರೆ ಜಗಳ ಮಾಡ್ತಾಳೆ. ಯಾಕಪ್ಪ ಅಂದ್ರೆ ಅವರು ಹೇಗೋ ಡಾಕ್ಟರ್ ತಿಮ್ಮಪ್ಪನವರು ಅವರ ಜಾತಿ ಒಲೆಯರು ಎಂಬುದು ಗೊತ್ತಾಗಿರುತ್ತೆ ಈ ಸಿದ್ಲಿಂಗಿಗೆ. ಆಗ ಬಸಲಿಂಗ ತನಗೆ ಗೊತ್ತಿಲ್ಲದ ವಿಷಯ ಈಕೆಗೆ ಹೇಗೆ ಗೊತ್ತಾಯ್ತು ಅಂತ ಬೇರೆಗಾದ ಆಶ್ಚರ್ಯಗೊಂಡ.
ಒಂದ್ ಕಡೆ ತನ್ನ ತಿಮ್ಮಪ್ಪ ನಡುವಿನ ಸಂಬಂಧ ಅವನಿಗೆ ಬೇರೆ ರಕದಲ್ಲಿ ಒಯ್ದಂತೆ ಕಾಣಿಸ್ತೊಡಗಿತ್ತು. ಆ ಅನನ್ಯತೆ ಬೆಳೆದಿತ್ತು. ಆಗ ಬೇರೆ ರೀತಿ ಈಗ ಯೋಚನೆ ಮಾಡ್ತಾ ಇದ್ದಾನೆ. ಒಂದೊಂದು ವೇಳೆ ತನ್ನನ್ನು ಮುಟ್ಟುವ ಮುನ್ನ ಅವರು ತಮ್ಮ ಜಾತಿಯ ಬಗ್ಗೆ ಒಂದ್ ಮಾತು ಹೇಳಿದ್ರೆ ಒಳ್ಳೆಯ ಕ್ಷಣ ಅನ್ಸಿರುತ್ತೆ. ಆದ್ರೆ ಅಂತ ಯೋಚನೆ ಮಾಡಬಾರ್ದು, ಕೆಟ್ಟ ಅಂತ ಅವ್ನ ಮನಸ್ಸಿನಲ್ಲಿ ಅಂದ್ಕೊಂತಾನೆ. ನೋಡಿ, ಆ ಪರಿಸ್ಥಿತಿ ಹೆಂಗ್ ಮಾಡುತ್ತೆ ಬಸಲಿಂಗನಿಗೆ ಅನ್ನೋದ್ ನೋಡಿ ನಾವು ಯೋಚನೆ ಮಾಡ್ಬೇಕು ಡಿಯರ್ಸ್. ನೋಡಿ, ನಮ್ಮ ದೇಶದಲ್ಲಿ ಜಾತಿ ಅನ್ನೋದು ಹೆಂಗೆ ಒಂಥರ ಮೂಲ ಬೇರನ್ನ ಬಿಟ್ಟಿದೆ ಅಂದ್ರೆ ಅವ್ರು ಎಂಥ ಪ್ರತಿಭಾವಂತರವರು ಸಹ ಜಾತಿಯಿಂದ ಅಳೀತಾರೆ. ಇದೊಂದು ದೊಡ್ಡ ಜಾಡ್ಯವಾಗಿ ಕಾಡ್ತಾ ಇದೆ ಇಂಡಿಯಾದಲ್ಲಿ. ನೋಡಿ, ಆ ಮುಂದೆ ಬಂದಾಗ ತನ್ನ ಆಳ್ತನದಲ್ಲಿ ಏನೋ ಕಮ್ಮಿ ಆಗಿದೆ, ತನ್ನ ಆಳ್ತನ ತನ್ನ ದೇಹ ಬಾಡಿದಲ್ಲಿ ದೇಹದಲ್ಲಿ ಏನೋ ಕಮ್ಮಿ ಆದಂತೆ ಬಸಲಿಂಗ ಅನ್ಸುತ್ತೆ. ಇದನ್ನ ನೋಡ್ಕೋತಾನೆ. ನೋಡಿ ಈ ವಿಷಯ ನೋಡಿ, ನಾನೇ ಈ ರೀತಿ ಕೆಟ್ಟ ಯೋಚನೆ ಮಾಡ್ತೀನಿ ಅಂತ ಹೇಳಿ ಅವ್ನ ಮನಸ್ಸಿನ ನೊಂದ್ಕೋತಾನೆ. ಈ ವಿಷಯನ ಯಾರು ಹೇಳ್ಬಾರ್ದು ಅಂತ ತೀರ್ಮಾನಿಸ್ತಾನೆ. ಸಿದ್ಲಿಂಗಿ ಕೂಡ ಹೇಳ್ತಾನೆ, ಅವಳು ಸಹ ಅಗ್ರಿ ಮಾಡ್ತಾಳೆ, ಒಪ್ಕೋತಾಳೆ. ಸೂತಕವನ್ನ, ಯಾಕೆಂದ್ರೆ ಸೂತಕ ಅಂದ್ರೆ ಈ ಡಾಕ್ಟರ್ ತಿಮ್ಮಪ್ಪನವ್ರು ಒಲೆಯವರನ್ನ ಕಾರಣದಿಂದ ಮುಟ್ಟಿರ್ತಲ್ಲ, ಆ ಸೂತಕ ಅನ್ನಂಗ ಆಗ್ಬಿಡುತ್ತೆ. ಪರಿಹರಿಸಲು ಬಸಲಿಂಗ ಮೈ ತೊಳ್ಕೊಳ್ಬೇಕು. ತಿಮ್ಮಪ್ಪನವರ ಹಿತವಚನವನ್ನ ಮರೆಯದಿದ್ದರೂ ಅದು ಅಸ್ಪಷ್ಟವಾಗಿತ್ತು. ಡಾಕ್ಟರ್ ತಿಮ್ಮಪ್ಪನವರು ಏನ್ ಹೇಳಿದ್ರು, ನಿನ್ಗೆ ಆಪರೇಷನ್ ಆಯ್ತು ಬಸಲಿಂಗ, ಅರೆ ನೀನ್ ಕಣ್ಣಿಗೆ ನೀರ್ ಹಾಕ್ಬಾರ್ದು ಅಂತ ಹೇಳಿರ್ತಾರೆ. ಇಲ್ಲಿ ಸ್ನಾನ ಮಾಡಿದ್ರೆ ಏನಾಗುತ್ತೆ, ನೀರ್ ಬೀಳುತ್ತೆ. ಮುಂದೆ ಏನಾಗುತ್ತೆ ನೋಡೋಣ. ಸಿದ್ಲಿಂಗಿ ಅವನಿಗೆ ಕಣ್ಣು ಮಾತ್ರ ನೆನೆದಂತೆ ಬಿಸಿ ಬಿಸಿ ನೀರು ಒಯ್ದು ಬಿಸಿ ಬಿಸಿ ನೀರನ್ನು ಹಾಕಿ ಸ್ನಾನ ಮಾಡಿಸ್ತಾಳೆ. ಮುಂದೆ ಮನಸ್ಸು ಹಗುರಾಗಿದ್ದರೂ ಪಟ್ಟುಗಳಲ್ಲಿ ಭದ್ರವಾಗಿದ್ದ ಎಡಗಣ್ಣು 2 ದಿನ ನೋವಿನಿಂದ ಮುಕ್ತವಾಗಿದ್ದು ಮೂರನೇ ದಿನ ತುಡಿಯತೊಡಗಿತ್ತು. ಮತ್ತೆ ನೋವು ಶುರುವಾಯಿತು. ಈಗ ಬಸಲಿಂಗ ಇಕ್ಕಟ್ಟಿಗೆ ಪಶ್ಚಾತ್ತಾಪಕ್ಕೆ ಸಿಕ್ಕಿ ಹಾಕಿಕೊಂಡ. ಸುಳ್ಳು ಹೇಳಲಾರದ ಬಸಲಿಂಗ ಒಂದು ವಾರದೊಳಗೆ ತಿಮ್ಮಪ್ಪನವರನ್ನು ಬಿಟ್ಟು ಬೇರೆಲ್ಲ ಡಾಕ್ಟರ್ಗಳಿಗೆಲ್ಲ ತನ್ನ ಕಣ್ಣು ತೋರತೊಡಗಿದ. ಆದದ್ದು ಹೇಳಿದ. ಅವರು ನೀಡಿದ ಸಲಹೆ ಔಷಧಿ ಸರಿ ಹೋಗಲೇ ಇಲ್ಲ. ಬೇರೆ ದಾರಿ ಕಾಣದೆ ತಿಮ್ಮಪ್ಪನವರ ಬಳಿಗೆ ಹೋದ. ಅವರು ಅವನನ್ನ ಪ್ರೀತಿಯಿಂದ ಪ್ರಶ್ನೆ ಕೇಳತೊಡಗಿದರು. ಬಸಲಿಂಗ ಉತ್ತರಿಸಿದ. ತಾನು ತನ್ನ ತಲೆಗೆ ನೀರು ಸೋಂಕಿಸಿಲ್ಲ ಎಂದು ಸುಳ್ಳು ಹೇಳಿದ. ಅವನು ನಡುಗುತ್ತಿರುವುದನ್ನ ನೋಡಿ ತಿಮ್ಮಪ್ಪ ತಮಗನಿಸಿದ್ದನ್ನು ಹೇಳಿದರು. ತನ್ನ ಸುಳ್ಳು ಡಾಕ್ಟರ್ಗೆ ಗೊತ್ತಾಗಿರುವುದನ್ನು ಕಂಡು ಬಸಲಿಂಗ ಇನ್ನೂ ತಬ್ಬಿಬ್ಬಾದ. ಇಲ್ಲಿ ನೋಡಿ, ಮನಸ್ಸಗ್ರ ಆಯ್ತು. ಸ್ನಾನ ಎಲ್ಲ ಮಾಡಿಸಿದ್ರು ಅವನ ಹೆಂಡತಿ ಸಿದ್ಲಿಂಗಿ. ಆ ಪಟ್ಟುಗಳ ಚೆನ್ನಾಗಿ ಕಣ್ಣಿಗೆ ಆಪರೇಷನ್ ಮಾಡಿ ಪಟ್ಟನ್ನಾಗಿ ಭದ್ರವಾಯ್ತು. 2 ದಿನ ನೋವಿನಿಂದ ಮುಕ್ತವಾಯ್ತು, ನೋವು ಕಾಣಿಸ್ಲ. ಮೂರನೇ ದಿನ ಏನಾಗುತ್ತಪ್ಪ ಅಂದ್ರೆ ತುಡಿಯ ತೊಡತ್ ನೋವು ಜಾಸ್ತಿ ಆಯ್ತು.
ಈಗ ಬಸಲಿಂಗ ಇಕ್ಕಟ್ಟಿಗೆ ಪಶ್ಚಾತ್ತಾಪಕ್ಕೂ ಸಹ ಸಿಕ್ಕೋತಾನೆ. ಸುಳ್ಳು ಹೇಳಕ್ಕದು ಅವನಿಗೆ ಯಾವತ್ತಲೂ ಸಹ ಬಸಲಿಂಗನಿಗೆ ಬಂದಿರ್ಲಿಲ್ಲ. ಅಂತ ಪರಿಸ್ಥಿತಿಲಿ ಬಸಲಿಂಗ ಒಂದು ವಾರದೊಳಗೆ ತಿಮ್ಮಪ್ಪ ಡಾಕ್ಟರ್ ಬಿಟ್ಟು ಬೇರೆಲ್ಲ ಡಾಕ್ಟರ್ಗಳು ಹತ್ರ ಹೋಗಿ ತನ್ನ ಕಣ್ಣನ್ನ ತೋರಿಸ್ತಾನೆ. ಆದದ್ದು ಹೇಳಿದ ಅವರ ನೀಡಿದ ಸಲಹೆ, ಮೆಡಿಷನ್ನು, ಸಜೆಸ್ಟೇಷನ್ ಇವ್ಯಾವಕ್ಕೂ ಸಹ ಕಣ್ಣಿನ ನೋವು ಸರಿಯಾಗೋದಿಲ್ಲ. ಬೇರೆ ದಾರಿ ಕಾಣದೆ, ದಿಕ್ಕು ಕಾಣದೆ ಮತ್ತೆ ಡಾಕ್ಟರ್ ತಿಮ್ಮಪ್ಪನವ್ರ ಹತ್ರ ಈ ಬಸಲಿಂಗ ಹೋದ. ಬಸಲಿಂಗ ಹೋದಾಗ ಡಾಕ್ಟರ್ ತಿಮ್ಮಪ್ಪನವರು ಅವನನ್ನ ಪ್ರೀತಿಯಿಂದಲೇ ಮಾತಾಡಿಸ್ತಾರೆ, ಪ್ರಶ್ನೆಗಳನ್ನ ಕೇಳಿಸ್ತಾರೆ. ಆಗ ನೀನು ಕಣ್ಣಿಗೆ ನೀರೇನಾದ್ರೂ ಹಾಕಿದ್ಯಾ ಬಸಲಿಂಗ ಅಂತ ಹೇಳಿ ಡಾಕ್ಟರ್ ತಿಮ್ಮಪ್ಪನವ್ರು ಕೇಳಿದಾಗ, ಬಸಲಿಂಗ ನಾನು ನನ್ನ ತಲೆಗೆ ನೀರನ್ನೇ ಸೋಂಕಿಸಿಲ್ಲ, ಸ್ನಾನ ಮಾಡಿದ್ಯಾ, ನೀರ್ ಹಾಕೊಂಡಿದ್ದೆ ಕಣ್ಣಿಗೆ ಅಂದಾಗ ನಾನು ಸೋಂಕಿಸೇ ಇಲ್ಲ, ತಾಕ್ಸೇ ಇಲ್ಲ ಅಂತ ಹೇಳಿ ಸುಳ್ಳನ್ನ ಡಾಕ್ಟರ್ಗೆ ಹೇಳ್ತಾನೆ. ಅವ್ನು ನಡುಕ್ತಿರೋದನ್ನ ನೋಡ್ತಾರೆ ಡಾಕ್ಟರ್ ತಿಮ್ಮಪ್ಪನವರು. ನೋಡಿ ತಿಮ್ಮಪ್ಪನವ್ರು ತಮಗನಿಸಿದನ್ನ ಹೇಳ್ತಾರೆ. ತನ್ನ ಸುಳ್ಳು ಡಾಕ್ಟ್ರಿಗೆ ಗೊತ್ತಾಗಿರೋದನ್ನ ಕಂಡು ಬಸಲಿಂಗ ಇನ್ನೂ ತಬ್ಬಿಬ್ಬಾದ. ತಬ್ಬಿಬ್ಬಾದ ಅಂದ್ರೆ ವಿಚಲಿತನಾದ, ದಿಕ್ಕು ತೋಯ್ತನಾದ, ಗಾಬರಿಗೊಂಡವನಾದ. ಬಸಲಿಂಗ ನೀನು ತುಂಬಾ ಒಳ್ಳೆಯವನು, ಆದದ್ದು ಆದ ಆಗಿ ಹೇಳು ಎಂದು ತಿಮ್ಮಪ್ಪ ತಣ್ಣಗೆ ಹೇಳಿದ್ರು. ನೀನು ಒಳ್ಳೆಯನಪ್ಪ, ಏನಾಯ್ತು ವಿಷಯ ಅದನ್ನು ನಿನಗೆ ಮನವರಿಕೆ ಮಾಡ್ಕೊಳ್ಳು, ಹೇಳು ಅಂತೇಳಿ ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನಿಗೆ ಕೇಳ್ತಾ ಇದ್ದಾರೆ. ಆಗ ಬಸಲಿಂಗ ಜಡಗೊಳ್ಳತೊಡಗಿದ್ದ. ಸುಳ್ಳು ಹೇಳಿದ್ದ ಬಸಲಿಂಗ ಈಗ ಯಾಂತ್ರಿಕವಾಗಿ ಆದದ್ದನ್ನೆಲ್ಲ ತನ್ನ ಎದೆಯ ಭಾರ ಇಳಿದಂತೆ ಸುಮ್ಮನೆ ಮೌನವಾಗಿ ಕೂತ. ಹೇಗಾದ್ರೂ ಮಾಡಿ ನಂಗೆ ಇನ್ನೊಂದ್ಸಲ ಆಪರೇಷನ್ ಮಾಡ್ಬಿಟ್ರಿ, ನಿಮ್ಮ ಮಾತು ಮೀರಲ್ಲ ಎಂದ. ನೋಡಿ, ಸುಳ್ಳು ಹೇಳಿ ಜಡಗೊಳ್ಳಿದ್ದಾಗೆ ಒಂದು ಸ್ಥಿರವಾಗಿ ನಿಂತ್ಕೊಂಡ, ಜಡ ಚಲಿಸ್ದಂಗ ಆಗಿದ್ದ. ಈಗ ಯಾಂತ್ರಿಕ ಸುಳ್ಳು ಹೇಳಿದ್ದ ಬಸಲಿಂಗ ಈಗ ಯಾಂತ್ರಿಕವಾಗಿ ಅದನ್ನೆಲ್ಲ ಮೆಕ್ಯಾನಿಕಲ್ ಆಗಿ ಎಲ್ಲ ಹೇಳ್ತಾನೆ. ನಾ ಬಾರ ಹೇಳಿದಂತೆ ಸುಮ್ಮನೆ ಮೌನವಾಗಿ ಕೂತ್ಕೋತಾನೆ, ಏನು ಹೇಳಲ್ಲ. ಹಿಂಗಾದ್ರೂ ಮಾಡಿ ಇನ್ನೊಂದ್ಸಲ ನನ್ಗೆ ಆಪರೇಷನ್ ಮಾಡ್ಬಿಡಿ ಡಾಕ್ಟ್ರೇ, ನಿಮ್ಮ ಮಾತು ಮೀರಲ್ಲ ಅಂತ ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನಿಗೆ ಹೇಳ್ತಾರೆ. ತಿಮ್ಮಪ್ಪ ಕತ್ತು ಅಲ್ಲಾಡಿಸಿದ್ರಂಗೆ ಇನ್ನೊಂದು ಆಪರೇಷನ್ ನಿಂದ ಏನೂ ಆಗೋದಿಲ್ಲ ಎಂದು ಹೇಳಿದರು. ಈಗಿರೋ ಗಾಯಕ್ಕೆ ಔಷಧಿ ಕೊಡ್ತೇನೆ, ತಪ್ಪದೆ ಹೆಚ್ಕೋ ಎಂದು ಹೇಳಿದ್ರು. ಅದೇಕೋ ಬಸಲಿಂಗನಿಗೆ ಸಿಟ್ಟು ಬಂದಿತು. ತನ್ನ ಜಾತಿಯನ್ನು ಕೆಡಿಸಿದ ತಿಮ್ಮಪ್ಪನ ಬಗ್ಗೆ ತನ್ನ ಬಗ್ಗೆ ನಿರ್ಲಕ್ಷ್ಯ ಬೆಳೆಸಿಕೊಳ್ಳುತ್ತಿರುವಂತೆ ಅನಿಸಿಕೊಳ್ಳತೊಡಗಿತು. ತನ್ನ ಕಣ್ಣು ಹೋಗಲು ಅದ್ಯಾವುದೋ ರೀತಿಯಲ್ಲಿ ಕಾರಣರಾದಂತೆ ತಿಳಿದ. ಆದದ್ದನ್ನೆಲ್ಲ ತಾನು ಬಲ್ಲವರಲ್ಲಿ ಹೇಳಿಕೊಂಡು ತಿಮ್ಮಪ್ಪನವರನ್ನು ಟೀಕಿಸಿದ. ಅವರಲ್ಲೂ ತಿಮ್ಮಪ್ಪನವರ ಬಗ್ಗೆ ಸಿಟ್ಟು ಬರುವಂತೆ ವಿಷಯಗಳನ್ನು ತಿರುಚಿ ಹೇಳಿದ.
ತಿರುಚಿ ಹೇಳಿದ. ಹೇಳುತ್ತಾ ಹೋದಂತೆ ತಾನು ತಿರುಚಿ ಹೇಳುತ್ತಿರುವುದೆಲ್ಲ ಸತ್ಯ ಇರುವುದಾಗಿ ನಂಬಿದ. ಒಮ್ಮೊಮ್ಮೆ ಇಡೀ ದಿನ ಏನು ಅರ್ಥವಾಗದಂತೆ ಕೂತು ಬಿಡುವ, ತನ್ನಲ್ಲಿ ಬೆಳೆಯುತ್ತಿದ್ದ ಸಣ್ಣತನಕ್ಕೆ ದಂಗಾಗಿ ಬಿಡುವ ಇದು ಇದಂತೆ ತಾನು ತಿರುಚಿ ಹೇಳುತ್ತಿರುವುದು ಸತ್ಯ ಇರುವುದಾಗಿ ನಂಬಿದ. ಒಮ್ಮೊಮ್ಮೆ ಇಡೀ ದಿನ ಏನು ಅರ್ಥವಾಗದಂತೆ ಕೂತು ಬಿಡುವ, ತನ್ನಲ್ಲಿ ಬೆಳೆಯುತ್ತಿದ್ದ ಸಣ್ಣತನಕ್ಕೆ ದಂಗಾಗಿ ಬಿಡುವ ಇದು ಎತ್ತಿನ ಸಾಟಿಗೆ ಅನುಕೂಲವಾಗಬಹುದು, ಸುಳ್ಳು ತನ್ನ ಕುಟುಂಬಕ್ಕೆ ಅಸಹಾಯಕವಾಗಬಹುದು ಹೀಗೂ ಅನಿಸಿತು. ಹೆಂಡತಿ ಸಿದ್ಲಿಂಗಿಯ ಜೊತೆ ಮಾತನಾಡುವಾಗ ಹೆಚ್ಚಿನ ಗೆಲುವು ಅವನ ದನಿಯಲ್ಲಿ ಕಾಣಿಸಿಕೊಂಡಿತು. ಉಡಾಫೆಯ ಮಾತನಾಡುವುದನ್ನ ಕಲಿಯಬೇಕೆನಿಸಿತು. ಗೇಯುವುದು ತಡವಾದರೆ ಸಾಲ ಎತ್ತಿ ಬದುಕಲು ಕೂಡ ಉಡಾಫೆ ಸಹಾಯಕ. ಇವತ್ತಿನ ಪರಿಸ್ಥಿತಿಗೆ ನೋಡಿ, ಉಡಾಫೆ ಒಂದು ನೆಗ್ಲಿಜೆನ್ಸಿ ಮಾತುಗಳು ಅವನ್ ಕಲ್ತ್ಕೊಂಡ್ರೆ, ಮಾತಿನಿಂದ ಮರಳು ಮಾಡೋದನ್ನ ಕಲ್ತ್ಕೊಂಡ್ರೆ ಒಂದು ಸಾಲ ಎತ್ಕೋಬಹುದು, ಜೀವನ ಮಾಡ್ಬೋದು, ಅದು ಉಪಯೋಗ ಆಗುತ್ತೆ ಉಡಾಫೆ ಮಾತುಗಳು ಅನ್ನೋದನ್ನ ತಿಳ್ಕೊಂಡೆ. ಮರಳು ಮಾಡುವಂತ ಮಾತುಗಳು ಸಹ ಸಮಾಜದಲ್ಲಿ ಉಪಯೋಗ ಆಗ್ತವೆ ಅಂತ ತಿಳ್ಕೊಂಡು ಇದರಿಂದ ಎಚ್ಚರಿಕೆಯಾಗಿರ್ಬೇಕು. ಜಾಸ್ತಿ ಉಡಾಫೆ ಮಾತುಗಳು ಮರಳು ಮಾಡೋರ್ನೇ ಕಂಡು ಎಚ್ಚರಿಕೆಯಾಗಿರ್ಬೇಕು. ಹಣವನ್ನ ಯಾವತ್ತೂ ಸಹ ಕಳ್ಕೋಬಾರ್ದು. ಇಂದ್ರ ಚಂದ್ರ ಅಂತ ಹಾಗೆ ಹೀಗೆ ಅಂತ ಹೊಗಳಿ ಅಂತ ಹಣ ಕಿತ್ಕೊಂಡ್ಬಿಡ್ತಾರೆ. ಇದನ್ನ ಈಗ ಕಲ್ತ್ಕೊತಾ ಇದ್ದಾನೆ ನೋಡಿ ಬಸಲಿಂಗ. ಕಷ್ಟ ಬಿಟ್ಟು ಕೆಲಸ ಮಾಡಿ ದುಡ್ಡು ದುಡಿಯೋದನ್ನು ಗೇಯ್ತಾ ಇದ್ದ, ಉಳುಮೆ ಮಾಡ್ತಿದ್ದ ಭೂಮಿಯನ್ನ ಅದನ್ನೆಲ್ಲ ಬಿಟ್ಟು ಈಗ ಉಡಾಫೆ ಮಾತುಗಳು ಕಲ್ತ್ಕೋತಾ ಇದ್ದಾನೆ. ಸಾಲ ಮಾಡೋದನ್ನೆಲ್ಲ ಕಲ್ತ್ಕೋತಾ ಇದ್ದಾನೆ. ಅದು ಸಾಲ ಮಾಡಿದ್ರು ಸಹ ಅದು ಸಾಲ ಯಾವ್ದಕ್ ಮಾಡಿರ್ತೀವಿ ಅದು ತೀರಿಸುವಂತ ಒಂದು ಮಾರ್ಗಕ್ಕೆ ನಾವು ಸಾಲ ಮಾಡ್ಬೇಕು. ಆದ್ರೆ ಸಾಲ ಮಾಡ್ಬಾರ್ದು ಯಾವತ್ತು. ಆದ್ರೆ ಪಾಠಕರನ್ನ ಆದ್ರೆ ಬಸಲಿಂಗನ ದುರಂತ ಆ ದಿಕ್ಕಿನಲ್ಲಿರ್ಲಿಲ್ಲ. ತನ್ನ ಎಡಗಣ್ಣು ಪೂರ್ತಿ ಇಲ್ಲವಾಗಿ ನೋವು ಹೊರಟು ಹೋಗುತ್ತಿದ್ದಂತೆ ಬಲಗಣ್ಣಿನಲ್ಲಿ ನೋವು ಕಾಣಿಸಿಕೊಂಡಿತ್ತು. ಎಡಗಣ್ಣಿನ ನೋವು ಆರಂಭವಾದಾಗಿನ ಅವನ ಮುಗ್ಧತೆ ಕೂಡ ಮನಸ್ಸಿಗೆ ಬಳೆಯತೊಡಗಿತು. ಈ ಸಲ ಹೆಚ್ಚು ಚುರುಕಾಗಿರಬಲ್ಲ ಛಾತಿ ಪಡೆದಿದ್ದರಿಂದ ಅನೇಕ ಡಾಕ್ಟರ್ನ ಕಂಡ. ತಾನು ಬಲ್ಲ ತನ್ನ ಲಿಂಗಾಯತ ಜಾತಿಯ ರಾಜಕಾರಣಿ ರುದ್ರಪ್ಪನ ಜೊತೆಗೆ ಕರೆದುಕೊಂಡು ಡಾಕ್ಟರ್ ಅಲ್ಲಿಗೆ ಅಲ್ಲದೆ ಈಗ ರುದ್ರಪ್ಪನ ಒಬ್ಬ ರಾಜಕಾರಣಿಯ ಒಂದು ಪಾತ್ರವನ್ನ ಪಿ.ಲಂಕೇಶ್ ಅವರು ತಂದಿದ್ದಾರೆ. ಕೆಲವು ಡಾಕ್ಟರ್ ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ ಎಂದು ಹೇಳಿದರು. ಔಷಧಿ ನೀಡಿ ಹಿತವಚನ ಕೊಟ್ಟರು. ಆದರೆ ಮುಂದೆ ಬಸಲಿಂಗನ ನೋವು ಕಡಿಮೆ ಆಗಲಿಲ್ಲ, ಆತಂಕ ಹೋಗ್ಲಿಲ್ಲ. ಈ ಕಣ್ಣಿನ ರೋಗಕ್ಕೆ ಔಷಧಿ ಇದ್ದೇ ಇರುತ್ತದೆ ಎಂದು ನಂಬತೊಡಗಿದ್ದ. ಬಸಲಿಂಗನ ಆಸುಪಾಸಿನಲ್ಲಿದ್ದ ಡಾಕ್ಟರ್ನೆಲ್ಲ ನೋಡಿದ. ಕೊನೆಗೆ ತನ್ನ ಉಡಾಫೆಯ ಶೈಲಿಯಲ್ಲಿ ತಿಮ್ಮಪ್ಪನವರನ್ನು ನೋಡಿದ. ನೆಗ್ಲಿಜೆನ್ಸಿ, ನೆಗ್ಲೆಕ್ಟ್ ಮಾಡ್ಕೊಂಡು ಉದಾಸೀನ ಉಡಾಫೆ ಮತ್ತೆ ತಿಮ್ಮಪ್ಪನ ನೋಡ್ತಾನೆ.
ಪಾದವೇ ಗತಿ ಅನ್ನಂಗಾಯ್ತು.
ಎಲ್ಲಾ ಡಾಕ್ಟರ್ ಸುತ್ತಾಡಿ ಸುತ್ತಾಡ್ ಬಂದು ಆಗೋಯ್ತು.
ಕೊನೆಗೆ ತನ್ನ ವೃದ್ಧಾಪ್ಯ ಶೈಲಿಯಲ್ಲಿ ತಿಮ್ಮಪ್ಪನವರನ್ನು ನೋಡಿದ. ನೆಗ್ಲಿಜೆನ್ಸಿ, ನೆಗ್ಲೆಕ್ಟ್ ಮಾಡ್ಕೊಂಡು ಉದಾಸೀನ ವೃದ್ಧಾಪ್ಯ ಶೈಲಿಯಲ್ಲಿ ಮತ್ತೆ ತಿಮ್ಮಪ್ಪನ ನೋಡ್ತಾನೆ.
ಕೊನೆಗೆ ನೋಡಿ ಆ ಡಾಕ್ಟರ್ ಬೇಕಾಯ್ತು. ಹಳೆ ಗಂಡನ ಪಾದವೇ ಗತಿ ಅನ್ನಂಗಾಯ್ತು ಅಲ್ವಾ?
ಎಲ್ಲಾ ಡಾಕ್ಟರ್ ಸುತ್ತಾಡ್ ಬಂತು, ಸುತ್ತಾಡ್ ಬಂದು ಆಗೋಯ್ತು. ಕೊನೆಗೆ ನೋಡಿ ಆ ಡಾಕ್ಟರ್ ಬೇಕಾಯ್ತು. ಹಳೆ ಗಂಡನ ಪಾದವೇ ಗತಿ ಅನ್ನಂಗಾಯ್ತು ನೋಡಿ ಅಲ್ವಾ? ತಿಮ್ಮಪ್ಪ ತನ್ನ ರೋಗಿಯಲ್ಲಿ ಆಗಿದ್ದ ಬದಲಾವಣೆಯನ್ನ ಗಮನಿಸಿದ್ರು. ಆತನ ಗಂಟಲು ದೊಡ್ಡದಾಗಿತ್ತು. ಅವನು ತನಗರಿವಿಲ್ಲದಂತೆ ಸಣ್ಣವನಾಗತೊಡಗಿದ್ದ. ಅವನ ಕಾಯಿಲೆ ದೇಹದ ಮಟ್ಟದಿಂದ ಮಾನಸಿಕ ಸ್ತರವನ್ನ ತಲುಪತೊಡಗಿತ್ತು. ನೋಡಿ, ದೇಹದಿಂದ ಮಾನಸಿಕ ಮೆಂಟಲಿ ಒಂದು ಸ್ತರ ವ್ಯವಸ್ಥೆಯ ಬಗ್ಗೆ ತಲುಪಿತ್ತು. ಜಾತಿ ಪದ್ಧತಿಯ ಒಂದು ವ್ಯವಸ್ಥೆ ಹೇಗಿದೆ ದೇಶದಲ್ಲಿ ಅನ್ನೋದನ್ನ ಲಂಕೇಶ್ ಅವರು ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಎಷ್ಟು ವಿವರವಾಗಿ ಕೊಟ್ಟಿದ್ದಾರೆ ನೋಡಿ. ಸಣ್ಣ ಕಥೆ ಅದು ವಿಶಾಲವಾದ ಗೂಢಾರ್ಥವಿದೆ, ವಿಶಾಲವಾದ ಅರ್ಥವಿದೆ ನೋಡಿ. ತಿಮ್ಮಪ್ಪ ನೋವಿನಿಂದಲೇ ಹೇಳಿದರು, ಬಸಲಿಂಗಪ್ಪ, ಬಸಲಿಂಗಪ್ಪ, ನಾನು ನಿನ್ನನ್ನು ಮುಟ್ಟಿದ್ದು ಡಾಕ್ಟರ್ ಆಗಿ, ಆದರೆ ನಿನ್ನಂತ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟುವಿಕೆ ನಾನು ಊಹಿಸದೆ ಇದ್ದದ್ದನ್ನು ಮಾಡಿದೆ. ಅದು ನಿನ್ನ ತಪ್ಪಲ್ಲ, ಇದಕ್ಕಾಗಿ ನಾನು ಯಾರನ್ನು ಬೈಯುವುದಿಲ್ಲ. ನೀನು ಈ ಸಲ ಒಂದು ಕೆಲಸ ಮಾಡು, ನನ್ನ ಹೆಸರನ್ನು ಹೇಳಿ ಡಾಕ್ಟರ್ ಚಂದ್ರಪ್ಪನವರನ್ನು ನೋಡು, ಅವರು ನನ್ನಷ್ಟೇ ಒಳ್ಳೆಯ ಡಾಕ್ಟರು, ಏನೋ ತಪ್ಪು ತಿಳಿಯಬೇಡ ಅಂದ್ರು. ನೋಡಿ, ಡಾಕ್ಟರ್ ಸಹ ಬೇಜಾರಾಯ್ತು ಈ ಜಾತಿ ವ್ಯವಸ್ಥೆ ಬಗ್ಗೆ. ಎಷ್ಟು ಓದಿದ್ರು ಸಹ MBBS ಮಾಡ್ಕೊಂಡು ದೊಡ್ಡ ಡಾಕ್ಟರ್ ಸಹ ಜಾತಿ ವ್ಯವಸ್ಥೆ ಏನ್ ಮಾಡುತ್ತೆ ನೋಡಿ. ಈ ಬಸ್ಲಿಂಗರ ಮುಂದೆ ಅಲ್ಪವಾಗಿ ಡಾಕ್ಟರ್ ಕಾಣ್ತಾರೆ. ಆಗ ಅವ್ರು ಹೇಳ್ತಾರೆ ನೋವಿನಿಂದಲೇ, ಬಸ್ಲಿಂಗಪ್ಪ, ನಾನು ನಿನ್ನನ್ನು ಮುಟ್ಟಿದ್ ಡಾಕ್ಟರ್ ಆಗಿ ಹೊರತು ಬೇರೆ ರೀತಿ ನಾನು ಮುಟ್ಟಿಲ್ಲ. ನಿನ್ನ ಮುಗ್ಧತೆ ವೈಷ್ಣವರು ಸಹ ಈ ರೀತಿ ಜಾತಿ ವ್ಯವಸ್ಥೆ ಇದೆ, ನನ್ನ ಊಹಿಸದೆ ತಪ್ಪನ್ನು ಮಾಡಿದೀನಿ, ಅದು ನಿನ್ನ ತಪ್ಪಲ್ಲ, ನನ್ನ ತಪ್ಪು, ನಾನು ಇದಕ್ಕಾಗಿ ಯಾರನ್ನು ಬೈಯೋದಿಲ್ಲ. ಈ ಸಲ ಒಂದ್ ಕೆಲಸ ಮಾಡು, ನನ್ನ ಹೆಸರನ್ನು ಹೇಳಿ ಡಾಕ್ಟರ್ ಚಂದ್ರಪ್ಪನವ್ರು ನೋಡು, ಅವರು ನನ್ನಷ್ಟೇ ಒಳ್ಳೆ ಡಾಕ್ಟರ್, ನಿನ್ಗೆ ಉತ್ತಮವಾದ ಟ್ರೀಟ್ಮೆಂಟ್ ಅನ್ನ ಚಿಕಿತ್ಸೆಯನ್ನ ಕಣ್ಣಿಗೆ ಕೊಡ್ತಾರೆ ಅಂತ ಅಂದ್ರು. ಈಗ ಕೂಡ ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರನ್ನು ದ್ವೇಷಿಸದಿದ್ದರೂ ಅವರ ಬಗ್ಗೆ ಒಂದು ರೀತಿಯ ಸವಾಲು ಬೆಳೆದಿತ್ತು, ಒಂದು ಚಾಲೆಂಜ್ ತಗೊಂಡ. ನಾನು ಅವರ ಬಗ್ಗೆ ಮತ್ತು ಅವರ ಜಾತಿಯನ್ನು ಕುರಿತು ಮಾತನಾಡಿದ್ದೇನೆಲ್ಲ ಅವರಿಗೆ ಗೊತ್ತಾಗಿರಬಹುದೆಂಬ ಆತಂಕ ಉಂಬತನ ಒಂದು ಜಂಬವಾಗಿ ಬದಲಾಯಿತು. ಉಂಬತನ ಮತ್ತು ಜಂಬ ಎರಡು ಬಂದ್ಬಿಟ್ಟಿತ್ತು ನೋಡಿ ಅಲ್ವಾ? ಉಂಬತನ ಅಂದ್ರೆ ಸಣ್ಣತನ ಮತ್ತು ಜಂಬನೂ ಬಂದಿದೆ. ಆತ ತಿಮ್ಮಪ್ಪನವರಿಂದ ಹೊರಗೆ ಬಂದೊಡನೆ ರಾಜಕಾರಣಿ ರುದ್ರಪ್ಪರನ್ನು ಕೇಳಿ ಚಂದ್ರಪ್ಪನ ಜಾತಿ ಅಂತ ತಿಳ್ಕೊತಾನೆ. ಚಂದ್ರಪ್ಪನ ಯಾವ ಜಾತಿ ಅಂತ ಆ ರಾಜಕಾರಣಿ ರುದ್ರಪ್ಪನ್ ಕೇಳ್ತಾನೆ ಈ ಬಸಲಿಂಗ. ತಿಮ್ಮಪ್ಪನ ಜಾತಿ ಎಷ್ಟು ಕೆಟ್ಟದಾಗಿಲ್ಲದು ಅಂತ ಅರಿತು ನಿಸೂರನಾದ. ಕೂಡಲೇ ಹೋಗಿ ಡಾಕ್ಟರ್ ಚಂದ್ರಪ್ಪನವರನ್ನು ನೋಡಿದ. ನೋಡಿ, ಡಾಕ್ಟರ್ ತಿಮ್ಮಪ್ಪನವರಷ್ಟು ಕೆಟ್ಟ ಜಾತಿ ಅಲ್ಲ, ಅವರು ಸಹ ಸ್ವಲ್ಪ ಒಳ್ಳೆಯ ಜಾತಿಯವರು ಅಂತೇಳಿ ನಿಸೂರ ಅಂದ್ರೆ ನಿರಮ್ಮಳ ಅಂತ, ಮನಸ್ಸು ನಿರಾಮಳವಾಯ್ತು. ಆ ಚಂದ್ರಪ್ಪನ ಹೋಗಿ ನೋಡ್ತಾನೆ.
ಅಲ್ಲಿ ಬಸಲಿಂಗನಿಗೆ ಅನಿರೀಕ್ಷಿತವಾದುದು ಕಾದಿತ್ತು. ಬಸಲಿಂಗನ ಎಡಗಣ್ಣಿಗೆ ಆದಂತ ಕತೆ ಪೂರ್ತಿ ಚರಿತ್ರೆಯನ್ನ ಬಸಲಿಂಗನ ತಿರುಚುವಿಕೆಯೊಂದಿಗೆ ಕೇಳಿದ ಚಂದ್ರಪ್ಪ ಹೇಳಿದರು, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂತವರಿಂದಲೂ ಸಾಧ್ಯವಿಲ್ಲ. ನಮ್ಮ ವೈದ್ಯ ಲೋಕದಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪನವರು. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು. ನೀನು ಅವರನ್ನು ನೋಡಿದ್ರೆ ಮಾತ್ರ ಇವು ಒಂದು ಕಣ್ಣು ಉಳಿಯುತ್ತೆ. ನೋಡಿ, ಡಾಕ್ಟರ್ ಚಂದ್ರಪ್ಪನವರು ಇರೋದನ್ನ ಕರೆಕ್ಟ್ ಆಗಿ ಹೇಳಿದ್ರು. ಅವರು ಕಣ್ಣಿನ ಬಗ್ಗೆ MBBS ಆದ್ಮೇಲೆ ಕಣ್ಣಿನ ಬಗ್ಗೆ ಹೆಚ್ಚಿನ ಡಿಗ್ರಿ MD ಮಾಡಿದ್ದಾರೆ, MS ಮಾಡಿರ್ತಾರೆ ಅದ್ರ ಬಗ್ಗೆ. ಅದರಿಂದ ಅದ್ರ ಬಗ್ಗೆ ಹೆಚ್ಚಿನ ಸಂಶೋಧನೆಗಳನ್ನು ಮಾಡಿರ್ತಾರೆ. ಅದರಿಂದ ಅವರಷ್ಟು ಒಳ್ಳೆಯ ಡಾಕ್ಟರ್ ನಾನಲ್ಲಪ್ಪ, ಅವರಿಂತ ಒಳ್ಳೆಯ ಡಾಕ್ಟರ್ ಎಲ್ಲಿಯೂ ಇಲ್ಲ ಅಂತೇಳಿ ಡಾಕ್ಟರ್ ಚಂದ್ರಪ್ಪನವರು ಡಾಕ್ಟರ್ ತಿಮ್ಮಪ್ಪನವರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನ ಬಸಲಿಂಗನಿಗೆ ಹೇಳ್ತಾರೆ. ಆಗ ರಾಜಕಾರಣಿ ರುದ್ರಪ್ಪನವರಿಗೆ ಹೊರಗೆ ಬಂದ ಬಸಲಿಂಗ ಬಿಸಿಲಲ್ಲಿ ತಲೆಯ ಮೇಲೆ ಕೈಯೊತ್ತು ಹೋದ. ಯಾರು ಮಾತನಾಡಿಸಿದ್ರು ಮಾತಾಡ್ಲೇ ಇಲ್ಲ. ಹೆಂಡತಿಯ ಮಾತು ಕಿವಿಗೆ ಬೀಳಲಿಲ್ಲವು. ಬಲಗಣ್ಣಿನ ನೋವು ಭೀಕರವಾಗಿತ್ತು. ಬರಬರತ ದೃಷ್ಟಿ ಮಂದವಾಗುತ್ತಿರುವುದು ಬಸಲಿಂಗನಿಗೆ ಗೊತ್ತಿತ್ತು. ತನ್ನ ಉಡಾಫೆ, ಸುಳ್ಳು, ಜಾತಿ, ಮತದ ಗುರಿ ಯಾರೂ ತನ್ನ ಕಣ್ಣು ಉಳಿಸುವುದಿಲ್ಲ ಎಂಬುದು ನಿಶ್ಚಿತವಾಗತೊಡಗಿತು. ನೋವು ದೈಹಿಕ ನೋವನ್ನು ಮೀರಿದ ನೋವು ಅವನನ್ನು ತುಂಬತೊಡಗಿತ್ತು. ಡಾಕ್ಟರ್ ತಿಮ್ಮಪ್ಪನವರ ಮಿಂಚಿನಂತ ಬೆರಳು, ಪ್ರೀತಿ ತುಂಬಿದ ಮುಖ ನೆನಪಾದವು. ತನ್ನ ಹೊಲ, ತನ್ನ ಎತ್ತುಗಳು, ತನ್ನ ಗದ್ದೆಯ ವಾರೆಯಲ್ಲಿರುವ ಮಾವಿನ ಮರ, ಪಾರಿಜಾತದ ಇವೆಲ್ಲ ನೆನಪಾಗ್ತವೆ ನೋಡಿ. ಮನುಷ್ಯನಿಗೆ ಕಷ್ಟಗಳು ಬಂದಾಗ, ದುಃಖಗಳಾದಾಗ ಇವೆಲ್ಲ ನೆನೆಸ್ಕೋತಾರೆ. ಬಸಲಿಂಗ ಹೆಂಗ್ ನೆನೆಸ್ಕೋತಾನೆ, ನಾವು ಸಹ ನೀವು ಸಹ ಸಮಾಜದ ಎಲ್ಲಾ ಜನರು ಸಹ ನಮ್ಗೆ ಕಷ್ಟಗಳು ಬಂದಾಗ ಇದೇ ಪರಿಸ್ಥಿತಿ ಆಗುತ್ತೆ. ಅದರಿಂದ ನಾವು ವಿವೇಚನಾಯುತವಾಗಿ ಜೀವನವನ್ನು ನಡೆಸಬೇಕು, ಒಳ್ಳೆ ವಿಚಾರವನ್ನ ತಿಳ್ಕೋಬೇಕು ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಆಗ ಮುಂದೆ ಏನಾಗುತ್ತೆ ನೋಡೋಣ. ನೇರವಾಗಿ ತಿಮ್ಮಪ್ಪನವರಲ್ಲಿಗೆ ಹೋದ ಬಸಲಿಂಗ. ನೋವು ತುಂಬಿದ ಬಲಗಣ್ಣು ಕಂಬನಿ ಸುರಿಯುತ್ತಿತ್ತು. ತಿಮ್ಮಪ್ಪನವರ ಕೈ ಹಿಡಿದುಕೊಂಡು ಅವರನ್ನು ಅಪ್ಪಿಕೊಂಡು ಗಟ್ಟಿಯಾಗಿ ಅಳತೊಡಗಿದ. ತಿಮ್ಮಪ್ಪ ಚಲಿಸಲಿಲ್ಲ, ತನ್ನ ತಲೆ ನೇವರಿಸಲಿಲ್ಲ ಕೂಡ. ಉಸಿರು ಹತೋಟಿಗೆ ಬಂದಾಗ ಬಸಲಿಂಗ ಏನೇನೋ ಬಡಬಡಿಸಿದ. ಅದು ಅವನಿಗೆ ಮತ್ತು ತಿಮ್ಮಪ್ಪನವರಿಗೆ ಮಾತ್ರ ಗೊತ್ತಾಗುವಂತಿತ್ತು. ನೋಡಿ, ನೇರವಾಗಿ ಮತ್ತೆ ಡಾಕ್ಟರ್ ತಿಮ್ಮಪ್ಪನವರ ಹತ್ರ ಬರ್ತಾನೆ ಬಸಲಿಂಗ. ನೋವು ಸಖತ್ ನೋವು ತುಂಬಿಡಿದೆ. ಬಲಗಣ್ಣಿನಲ್ಲಿ ಕಣ್ಣಿನ ಧಾರೆ, ಕಂಬನಿ ಕಣ್ಣೀರ ಧಾರೆ ಸುರಿತ. ತಿಮ್ಮಪ್ಪನವರ ಕೈ ಹಿಡ್ಕೋತಾನೆ, ಅವ್ರನ್ನ ಒಪ್ಕೋತಾನೆ, ಗಟ್ಟಿಯಾಗಿ ಅಳ್ತಾನೆ. ತಿಮ್ಮಪ್ಪನ ಚಲಿಸಲ್ಲ. ಯಾಕೆ? ಮೊದ್ಲೇ ಅವನಿಗೆ ತುಂಬಾ ಬೇಜಾರಾಗ್ತಿ, ತನ್ನ ಜಾತಿ ವಲಯ ಜಾತಿ ಅಂತ ಹೇಳಿ. ಇವನು ಬಸಲಿಂಗ ಯಾವ ರೀತಿ ಮೂಲ್ದಿಸಿರ್ತಾನೆ, ನಿಲ್ಸಿರ್ತಾನೆ, ಸಮಾಜದಲ್ಲಿ ಎಲ್ಲರೂ ಈ ಮಾತನ್ನ ಹೇಳಿರ್ತಾನೆ. ಏನ್ ಮಾಡ್ತಾರೆ ಡಾಕ್ಟ್ರು ಪಾಪ?
ತಲೆ ನೇವರಿಸಲಿಲ್ಲ, ಏನು ಮಾಡಲೇ ಇಲ್ಲ ಕೂಡ. ಉಸಿರು ಹತೋಟಿಗೆ ಬಂದಾಗ ಬಸಲಿಂಗ ಏನೋ ಚಡಪಡಿಸ್ತಾನೆ. ಅದು ಅವನಿಗೆ ಮತ್ತು ತಿಮ್ಮಪ್ಪನವರಿಗೆ ಮಾತ್ರ ಗೊತ್ತಾಯ್ತು. ನೋವಾದಾಗ, ಪ್ರೀತಿಯಾದಾಗ ನಾವೇನೋ ಮಾತಾಡಕ್ಕಾಗಲ್ಲ. ಎದುರಿಗೆ ಕುಳಿತಿದ್ದ ಬಸಲಿಂಗನನ್ನು ತಿಮ್ಮಪ್ಪ ಎವೆ ಇಕ್ಕದೆ ನೋಡಿದರು. ಕಣ್ಣಿನ ದೃಷ್ಟಿಯಿಂದ ಹಾಗೇ ನೋಡ್ತಾರೆ. ಆತನನ್ನು ತಾವು ಇಷ್ಟಪಡಲು ಕಾರಣವೇನೆಂದು ಚಿಂತಿಸಿದರು. ಡಾಕ್ಟರ್ ತಿಮ್ಮಪ್ಪನವರು ನಾನು ಬಸಲಿಂಗನ ಯಾಕೆ ಇಷ್ಟಪಡ್ತೀನಿ ಅಂತ ಅದಕ್ಕೇನ್ ರೀಸನ್, ಕಾರಣ ಅನ್ನೋದನ್ನ ಚಿಂತಿಸ್ತಾರೆ. ಅದು ಆತನಲ್ಲಿ ಒಮ್ಮೆ ಇದ್ದು ಈಗ ಮರುಕಳಿಸಿರುವ ಮುಗ್ಧತೆ ಇರಬಹುದು, ಇನ್ನೋಸೆನ್ಸ್ ಇರಬಹುದು. ಅವನನ್ನು ಕಂಡರೆ ಅವನ ಜಾತಿ ಯಾವುದಿರುವುದು ಎಂಬ ಪ್ರಶ್ನೆ ಕೂಡ ತಮ್ಮಲ್ಲಿ ಸುಳಿಯದೆ ಇದ್ದುದು ಇರಬಹುದು. ಮನುಷ್ಯನಿಗೆ, ಮನುಷ್ಯನ ನೋವಿಗೆ, ಮನುಷ್ಯನ ತೊಳಲಾಟಕ್ಕೆ, ಮನುಷ್ಯನಿಗೆ ಸಾಧ್ಯವಾಗುವ ಸಣ್ಣತನ ಮತ್ತು ಒಳ್ಳೆಯತನಕ್ಕೆ ಸಾಕ್ಷಿಯಾಗಿರ ಕಾಣುತ್ತಿದ್ದುದು ಇರಬಹುದು. ನೋಡಿ, ಒಂದು ಕಡೆ ಸಣ್ಣತನ, ಇನ್ನೊಂದು ಕಡೆ ಒಳ್ಳೆತನ, ಇವೆರಡು ಸಹ ಸಾಕ್ಷಿ, ಎವಿಡೆನ್ಸ್, ವಿಟ್ನೆಸ್ ಕಾಣ್ತಿದ್ದು ಇರ್ಬೋದು. ನೋಡಿ, ಇಲ್ಲಿ ಮುಂದೆ ಏನಾಗುತ್ತೆ ಅಂತಿಮವಾಗಿ ಅನ್ನೋದನ್ನ ಲಂಕೇಶ್ ಅವರು ಹೇಗೆ ಹೇಳ್ತಾರೆ, ಬಸಲಿಂಗ ಅವರ ನಿಶ್ಚಲ ಕಣ್ಣನ್ನು ನೋಡುತ್ತಲೇ ಇದ್ದ. ತಿಮ್ಮಪ್ಪನವರ ಕಣ್ಣಲ್ಲಿ ನೀರು ಒಸರತೊಡಗಿತ್ತು. ನೀರು ಬರ್ತಾ ಇದೆ ಡಾಕ್ಟರ್ ತಿಮ್ಮಪ್ಪನ. ಅದು ಕಂಬನಿ ಆಗುವುದಕ್ಕೆ ಮುನ್ನೆ ಹೇಳ್ತಾರೆ, ಕಣ್ಣೀರ ಧಾರೆ ಆಗೋದಕ್ಕಿಂತ ಮುನ್ನೆ ಹೇಳ್ತಾರೆ, ಈ ಸಲ ತಲೆಗೆ ನೀರು ಸೋಂಕಿಸಕೂಡದು, ಈ ಕಣ್ಣು ಸರಿ ಹೋಗುತ್ತೆ ಎಂದು ಮಾತ್ರ ಹೇಳಿ ಶಸ್ತ್ರಚಿಕಿತ್ಸೆಗೆ ಸಿದ್ಧತೆ ಮಾಡಿಕೊಳ್ಳತೊಡಗಿದರು. ನೋಡಪ್ಪ, ನಿಮಗೆ ಬಳಗನ್ನ ನಾನು ಶಸ್ತ್ರಚಿಕಿತ್ಸೆ ಆಪರೇಷನ್ ಮಾಡ್ತೀನಿ ಕಣ್ಣಿಗೆ, ನೀನ್ ಈ ಸಲ ನೀರ್ ಹಾಕಬೇಡ, ನಿನ್ ಕಣ್ಣು ಸರಿಯಾಗಿ ಹೋಗುತ್ತೆ ಅಂತ ಹೇಳಿ ಆಪರೇಷನ್ಗೆ ರೆಡಿ ಮಾಡ್ಕೊಳಕ್ಕೆ ಡಾಕ್ಟ್ರು ಸಿದ್ಧವಾದ್ರು. ಸುಳ್ಳುಗಳಿಂದ ಈಗ ಬಸಲಿಂಗ ಮುಕ್ತನಾಗಿದ್ದ. ಸುಳ್ಳುಗಳಿಂದ ಮುಕ್ತವಾಗಿದ್ದ ಬಸಲಿಂಗ ಮಗುವಿನಂತೆ ಅವರ ಚಲನವಲನ ನೋಡುತ್ತಾ ಕೂತ. ಅವ್ರು ಈ ಡಾಕ್ಟರ್ ಏನ್ ಮಾಡ್ತಾರೆ, ಅವ್ರನ್ನ ಚಲನವಲನ ನೋಡ್ತಾ ವೀಕ್ಷಣೆ ಮಾಡ್ತಾ ಕೂತ್ಕೊಂಡ. ಇಲ್ಲಿ ಕಥೆಯನ್ನ ಪಿ.ಲಂಕೇಶ್ ಅವರು ಮುಗಿಸಿದ್ದಾರೆ. ಈ ಕತೆ, ಈ ಸಣ್ಣ ಕತೆ ಮುಟ್ಟಿಸಿಕೊಂಡವನು ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮಗೆ ಪ್ರೋತ್ಸಾಹ ಕೊಡಿ. ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.